ಚಿಕ್ಕ ಏಜಿಂದ ಹಿಡಿದು ವಯಸ್ಸಾಗಿರೋರ್ವರ್ಗು ಬಂದು ನೋಡ್ಬೋದು, ಅಷ್ಟು ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ.
ತಿಮ್ಮಪ್ಪಂಗೆ ಇನ್ನೊಂದ್ ಹೆಸರೇ ವೆಂಕಿ, ತಿಮ್ಮಪ್ಪಂಗೆ ಇನ್ನೊಂದ್ ಹೆಸರೇ ವೆಂಕಿ. ಈ ಮೂವಿಯಲ್ಲಿ ಆಕ್ಟಿಂಗ್ ಮಾಡಿದ್ರೆ ನಮ್ಮ Vinod Prabhakar ಅಣ್ಣ, ಅವ್ರ ಆಕ್ಟಿಂಗ್ ಮಾತ್ರ ಫುಲ್ ಬೆಂಕಿ.
ಸುದೀಪ್ ಸರ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ ಕನ್ನಡಿಗರಿಗೆ, ಸ್ಟಾರ್ ವಾರನ್ನ ಬಿಟ್ಟಾಕಿ ಫಸ್ಟ್ ಇಂಥ ಒಳ್ಳೆ ಸಿನಿಮಾ ಬೇಕಂತಿದ್ರಲ್ಲ, ಇವಾಗ ಬಂದು ನೋಡಿ.
ಫಸ್ಟ್ ಹೇಳ್ಬೇಕು ಅಂದ್ರೆ ಕಾಲೇಜ್ ಹುಡುಗರು ಬಂದು ನೋಡಿ, ನಮ್ಮ ಬಾಸ್ನ ಬೆಳೆಸಿ.
ಒಂದೇನಂತ ಹೇಳಿದ್ರೆ, ಈ ಸಿನಿಮಾ ನಾನು ಮಾಡಬೇಕಿತ್ತು, ಬಿಗ್ ಬಾಸ್ ಹೋಗ್ಬಿಟ್ಟಿದ್ದೆ ಸಡನ್ ಆಗಿ ನಾನು, ಅದಕ್ಕೋಸ್ಕರ ಮಾಡೋಕ್ಕಾಗಿರ್ಲಿಲ್ಲ. ಅಣ್ಣ ನನ್ನ ಕರೆದ್ಬಿಟ್ಟು ಕತೆ ಎಲ್ಲ ಹೇಳಿ ಒಂದು ವಾರ ಡೇಟ್ ಬೇಕು ಅಂದ್ರು, ಖಂಡಿತ ಅಣ್ಣ ಮಾಡ್ತೀನಿ ಅಂತ ಹೇಳಿದೆ.
Super super movie, super sir.
ಆಗಿದೆ, ಚೆನ್ನಾಗಿದೆ ಮೂವಿ, ಒಳ್ಳೆ ಆಕ್ಟ್ ಮಾಡಿದ್ದಾರೆ, ಆಕ್ಟಿಂಗ್ ತುಂಬಾ ಇಷ್ಟ ಆಗಿದೆ.
ಮೂವಿ ಮಾತ್ರ ಸೀರಿಯಸ್ ಆಗು ಪ್ರತಿ ಒಂದು ಸೀನು ಅಲ್ಟಿಮೇಟ್ ಆಗಿದೆ. ಯಾಕೆಂದ್ರೆ ನಾವು ವಿನೋದ್ ಬಾಸ್ನ ಇಷ್ಟು ದಿವಸ ನೋಡಿ ಶೈಲಿನೇ ಬೇರೆ, ಆದ್ರೆ ಇವಾಗ ನೋಡ್ತಾರೆ ಶೈಲಿನೇ ಬೇರೆ. ನಾನು ನೋಡ್ತಾ ನೋಡ್ತಾ ಹೆಂಗ ಅನ್ನಿಸ್ತು ಅಂದ್ರೆ, ಈ ಕಾಡಿನ ರಾಜ ಪಿಕ್ಚರ್ ಪ್ರತಿಯೊಬ್ಬರು ನೋಡಿರ್ತೀರ. ಕಾಡಿನ ರಾಜ ಪ್ರಭಾಕರ್ ಸರ್ ಯಾವ ತರ ಫುಲ್ಲು ಒಂದು ಒರಟಾಗಿ ಆಮೇಲಿಂದ ಒಂದು ಪ್ರೀತಿ ಹುಟ್ಟಿ ಮನ್ಸಲ್ಲಿ ಯಾವ ತರ ಬರುತ್ತೆ, ಸೇಮ್ ಅದೇ ತರನೇ ನಮ್ಮ ಅಣ್ಣ ಇವತ್ತು ಒಂದು ಮನುಷ್ಯ ಅಕ್ಕಪಕ್ಕದಲ್ಲಿ ಏನಾಗೋ ಒಂದು ಸೆನ್ಸ್ ಕೂಡ ಇರಲ್ಲ ಅವ್ರಿಗೆ. ಅಂತ ಅವ್ರ ಮನ್ಸಲ್ಲಿ ಒಂದು ಹೀರೋಯಿನ್ ಬಂದ್ಬಿಟ್ಟು ಪ್ರೀತಿ ಹುಟ್ಟಿಸಿ ಅವರ ಮನ್ಸಿಂದ ಇರೋ ಭಾವನೆಗಳೆಲ್ಲ ಈಚೆ ತೆಗೆದು ಯಾವ ಒಂದು ಸಣ್ಣ ಮಗು ಕಂಡ್ರೂ ಅವ್ರಿಗೆ ಆಗ್ತಾ ಇರಲಿಲ್ಲ ಅಂತಂದ್ರೆ ಒಂದು ಮಗುನ ಪ್ರೀತಿ ಎಲ್ಲ ಇದು ಮಾಡಿ ಸೇಮ್ ಕಾಡಿನ ರಾಜ ಥರ ಯಾವ ಥರ ಬರುತ್ತೆ ಅದೇ ಥರ ಒಂದು ಮನ್ಸು ಎಲ್ಲ ಇದು ಮಾಡಿ ಸೂಪರ್ ಆಗಿದೆ. ಶ್ರುತಿ ಮೇಡಮ್ ಆಗಲಿ ನೋಡಿ, ಅವ್ರು ಒಂದು ಸಣ್ಣ ಆಕ್ಟಿಂಗ್ ಮಾಡಿ ಅವ್ರನ್ನ ನಂಬಿಸ್ಬಿಡ್ತಾರೆ ಏನು ಎತ್ತ ತಗೊಂಡು ಪಾಪ ಅದನ್ನು ನಂಬ್ಕೊಂಡವರು ಪ್ರತಿ ಒಂದು ಶ್ರುತಿ ಮ್ಯಾಮ್ ಆಗಲಿ ಮತ್ತೆ ನಮ್ಮ director sir Naveen Reddy sir ಯಾವ ಥರ ಇದು ಮಾಡಿದ್ದಾರೆ ಅಂತಂದ್ರೆ ಒಂದೊಂದು ಸೀನೂ ಅವ್ರಿಗೆ ಹೊಡಿಬೇಕಾದ್ರೆ ಫೈಟಿಂಗ್ ಅಂತೂ ಅಲ್ಟಿಮೇಟ್ ಆಗಿದೆ.
ಚಿಕ್ಕ ಏಜಿಂದ ಹಿಡಿದು ವಯಸ್ಸಾಗಿರೋರ್ವರ್ಗು ಬಂದು ನೋಡ್ಬೋದು, ಅಷ್ಟು ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ.
ಸರ್ದು ಆ್ಯಕ್ಟಿಂಗ್ ನಂಗೆ ತುಂಬ ಇಷ್ಟ ಆಗಿರೋದು. ಕ್ಯಾರೆಕ್ಟರ್ ಅಂದರೆ ದಾಡಿ ಕೂಗಲ್ ಸ್ಟೈಲ್ ಆಗಲಿ, ಒಂದು ಅದ್ಭುತವಾಗಿ ಸ್ಟೈಲ್ ಫಸ್ಟ್, ಅದು ಒಂದು ಥರ ಹೊಸ ನ್ಯೂ ಸ್ಟೈಲ್ ಅಂತ ಹೇಳ್ಬೋದು, ಅದು ಇಷ್ಟ ಆಯಿತು. ಫಸ್ಟ್ ಆಫ್ ಆಲ್ ನಾವು ಹೇಳ್ಬೇಕಂದ್ರೆ ನಾನು ಸುದೀಪ್ ಸರ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ ಕನ್ನಡಿಗರಿಗೆ, ಸ್ಟಾರ್ ವಾರನ್ನ ಬಿಟ್ಟಾಕಿ ಫಸ್ಟು ಇಂಥ ಒಳ್ಳೆ ಸಿನಿಮಾ ಬೇಕಂತಿದ್ರಲ್ಲ, ಇವಾಗ ಬಂದು ನೋಡಿ. ಒಳ್ಳೆ ಸಿನಿಮಾ ಬೇಕು ಬೇಕು ಅಂತಾರಲ್ವಾ, ಅವ್ರಿಗೆ ಹೇಳ್ತೀನಿ ನಾನು, ಒಳ್ಳೆ ಸಿನಿಮಾ ಇದು, ಬಂದಕ್ಕೆ ತೊಡೆ ತಟ್ಕೊಂಡು ನೋಡಿ ಅಂತ ಹೇಳ್ತೀನಿ ಅವ್ರಿಗೆ, ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ನಾನು ಸುದೀಪ್ ಸರ್ ಅಭಿಮಾನಿ, ದರ್ಶನ್ ಸರ್ ಅಭಿಮಾನಿ, ಹಂಗೆ ಎಲ್ಲರದ್ದು ಹೇಳ್ತಾ ಇಲ್ಲ, ಎಲ್ಲರೂ ಬಂದು ನೋಡಿ, ಎಲ್ಲ ಸ್ಟಾರ್ ಹೀರೋಗಳು ನೋಡಿ. ನಾನು ಸುದೀಪ್ ಸರ್ ಅಭಿಮಾನಿ ಆದ್ರೂ ನಾವು ನೋಡಿ ಎಲ್ಲರ ಅಭಿಮಾನಿ ನೋಡಿ ಅಂತ ಹೇಳ್ತಾ ಇರೋದು. ಏನಕ್ಕಂದ್ರೆ ಸ್ಟಾರ್ ವಾರ್ ಬಿಟ್ಟಾಕಿ ಸಿನಿಮಾ ಓಡುತ್ತೆ. ಯಾವ ನಾನು ಆ ಅಭಿಮಾನಿ ಈ ಅಭಿಮಾನಿ ತಿಳ್ಕೊಂತ ಬಂದ್ರೆ ಪಿಕ್ಚರ್ ಓಡಲ್ಲ. ಒಳ್ಳೆ ಮೂವಿ ನೋಡ, ಒಳ್ಳೆ ಹೆಂಗ್ ಮಾಡೋರೆ ಗೊತ್ತಾ ಮೂವಿನ, ಒಂದ್ ಸ್ವಲ್ಪನೂ ಬೋರಾಗಲ್ಲ ಅಣ್ಣ, ಒಂದ್ ಚೂರು ಎಲ್ಲಿ ಮಿಸ್ಸೇ ಇಲ್ಲ. ಲವ್ ಸ್ಟೋರಿ ಇದೆ, ಎಮೋಷನಲ್ ಇದೆ, ಸೆಂಟಿಮೆಂಟ್ ಇದೆ, ಇನ್ನೇನ್ ಬೇಕು ಇಂಥ ಮೂವಿ ಬೇಕಲ್ವಾ? ಕನ್ನಡಿಗರಿಗೆ ಹೇಳೋದು ಒಂದೇ, ಇಂಥ ಒಳ್ಳೆ ಮೂವಿ ನೋಡಿ. ಏನ್ ನೋಡ್ತೀರಾ ಇನ್ನು ನೀವು? ಒಳ್ಳೆ ಮೂವಿ ಬೇಕು, ಒಳ್ಳೆ ಮೂವಿ ಬೇಕಂದ್ರೆ ಒಳ್ಳೆ ಮೂವಿ ಕೊಟ್ಟಾಗ ಯಾರು ಬಂದು ನೋಡಲ್ಲ.
100% ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡ್ತಿದ್ರಲ್ಲ, ಆಡಿಯನ್ಸ್ ಎಲ್ಲನೂ ಬಂದು ಹೇಳ್ತಾ ಇದ್ದಾರೆ, ಗೂಸ್ ಬಂಪ್ಸು, ಎಲ್ಲರೂ ನೋಡೋ ಅಂಥ ಸಿನಿಮಾ. ಎಲ್ಲ ಥರ ಇದೆ, ಆ್ಯಕ್ಷನ್ ಇದೆ, ಎಮೋಷನ್ ಇದೆ, ವಿನೋದ್ ಸರ್ದು ವಿಭಿನ್ನವಾದ ಪಾತ್ರ ತೆರೆ ಮೇಲೆ ಬಂದಿದೆ. ಇಷ್ಟು ಸಿನಿಮಾಗಳು ಅವ್ರು ಏನು ಮಾಡಿದ್ದಾರೆ, ಇದು ಒಂಥರ ವಿಭಿನ್ನವಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಆಡಿಯನ್ಸು ಹೇಳ್ತಿದ್ದಾರೆ. ಅದನ್ನೆಲ್ಲ ನೋಡಿ ನಮಗೂ ಖುಷಿ ಆಗುತ್ತೆ. 100% ಎಲ್ಲರೂ ನೋಡೋಂಥ ಸಿನಿಮಾ, ಎಲ್ಲೂ ಒಂದೇ 1% ಬೋರ್ ಆಗಲ್ಲ, ಅದಂತೂ ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್ ಆಗಿದೆ. ಬಾಸ್ದು ಅಂದ್ರೆ ಒಂದು ನಿಮಿಷ, ಬಾಸ್ದು ಒಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಮೂವಿ ಅಂತ ಅಂದ್ರೆ ಮಾದೇವ ಮೂವಿ. ಯಾಕೆಂದ್ರೆ ಬಣ್ಣ ಹಚ್ಕೊಂಡು ಪಾತ್ರ ಮಾಡಿರೋದು ಮೊದಲನೇ ಮೂವಿ ಇದು. ಸೂಪರ್ ಆಗೈತೆ, ಲುಕ್ ಅಂತೂ ಸಕ್ಕದಾಗೈತೆ, ಕದರಾಗೈತೆ. ಬಂದು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಯಾರು ಕೂಡ ಹಂಗೆ ಇರಬೇಡಿ. ಫಸ್ಟ್ ಹೇಳ್ಬೇಕು ಅಂದ್ರೆ ಕಾಲೇಜ್ ಹುಡುಗರು ಬಂದು ನೋಡಿ, ನಮ್ಮ ಬಾಸ್ನ ಬೆಳೆಸಿ. ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಇದೆ. ಬಣ್ಣ ಹಚ್ಕೊಂಡು ಮೂವಿ ಮಾಡಿರೋದು ಅಂತ ಅಂದ್ರೆ ಹೇಳಂಗೆ ಇಲ್ಲ. ಅದಕ್ಕೆ ಒಂದು ಸ್ಕ್ರೀನ್ ಮೇಲೆ ನಿಂತ್ಕೊಂಡು ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ಅಷ್ಟು ಭಯದಿಂದ ಭಕ್ತಿಯಿಂದ ನಾನು ಮೂವಿ ಮಾಡಬೇಕು ಅನ್ನೋದಕ್ಕೋಸ್ಕರ ಬಾಸು ಫ್ಯಾನ್ಸ್ಗಳಿಗೋಸ್ಕರ ಒಂದೊಳ್ಳೆ ಮೂವಿ ತಂದ್ಕೊಟ್ಟಿದ್ದಾರೆ. ದಯವಿಟ್ಟು ಬಂದು ಮೂವಿ ಥಿಯೇಟ್ರಲ್ಲಿ ನೋಡಿ, ಸೂಪರ್ ಆಗಿದೆ. ಎಲ್ಲ ಕಣ್ಣೀರು ಹಾಕೊಂಡ್ಬಿಡ್ತೀರಾ, ಅಷ್ಟು ಎಮೋಷ್ನಲ್ ಅಂದ್ರೆ ಅಷ್ಟು ಎಮೋಷ್ನಲ್ ಆಗಿದೆ. ಲಾಸ್ಟ್ ಸೀನ್ ಅಂತೂ ಸಕ್ಕದಾಗಿದೆ.
ಸರ್, Tiger Prabhakar ಮಗಂದು ಟೈಗರ್ ಥರ ಇದೆ ಸರ್, ತುಂಬಾ ಚೆನ್ನಾಗಿದೆ ಸರ್. ಎಲ್ಲರೂ ಪ್ರತಿಯೊಬ್ಬರು ನೋಡ್ಬೋದು, ಚೆನ್ನಾಗಿದೆ ಸರ್. ಮನೆ ಕತೆ ಚೆನ್ನಾಗಿದೆ.
ಜೈ ಮಾದೇವ, ಜೈ ಮಾದೇವ, ಜೈ ಮಾದೇವ.
ಎಲ್ಲ ನೋಡ್ಬೋದು, ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ಆಕ್ಷನ್ ಎಲ್ಲ ಸೂಪರ್ ಆಗಿದೆ. ಒಳ್ಳೆ ಮೂವಿ, ಸೆಂಟಿಮೆಂಟ್ ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ. ಇಲ್ಲ, ವಿನೋದ್ ಅವರ ಆ್ಯಕ್ಟಿಂಗು, ಆಮೇಲೆ ಶ್ರುತಿ ಅವ್ರದ್ದು, ಪ್ಲಸ್ ಇವ್ರದ್ದು ಡೈರೆಕ್ಷನ್ ತುಂಬ ಫಸ್ಟ್ ಕ್ಲಾಸ್ ಆಗಿದೆ ಸರ್. ಕತೆ ಪರವಾಗಿಲ್ಲ ಸರ್, ಇಂಟ್ರೆಸ್ಟ್ ಆಗಿ ಹೋಗುತ್ತೆ. ಹೌದು, ಏನು ಬೋರ್ ಹೊಡೆಯೋದಿಲ್ಲ.
Super ಆಗಿದೆ. Very nice, super acting, sir. Vinod sir is very bad acting, villain acting, heroines are very very super.
Super super ಇದೆ, ಚೆನ್ನಾಗಿದೆ.
ಸಿನಿಮಾ ಮಾತ್ರ ಸೂಪರ್ ಆಗಿದೆ. ತಿಮ್ಮಪ್ಪಂಗೆ ಇನ್ನೊಂದ್ ಹೆಸರೇ ವೆಂಕಿ, ತಿಮ್ಮಪ್ಪಂಗೆ ಇನ್ನೊಂದ್ ಹೆಸರೇ ವೆಂಕಿ. ಈ ಮೂವಿಯಲ್ಲಿ ಆಕ್ಟಿಂಗ್ ಮಾಡಿದ್ರೆ ನಮ್ಮ Vinod Prabhakar ಅಣ್ಣ, ಅವ್ರ ಆಕ್ಟಿಂಗ್ ಮಾತ್ರ ಫುಲ್ ಬೆಂಕಿ. ಬೆಳಗ್ಗೆ ಎದ್ದಾಗ ಎಲ್ಲಾರು ಮಾಡ್ತಾರೆ ಬ್ರಷ್, ಬೆಳಗ್ಗೆ ಎದ್ದಾಗ ಎಲ್ಲಾರು ಮಾಡ್ತಾರೆ ಬ್ರಷ್. ಈ ಮೂವಿಯಲ್ಲಿ ನಮ್ಮ ಸೋನಲ್ ಮೇಡಮ್ ಆಕ್ಟಿಂಗ್ ನೋಡಿ ನನಗಂತೂ ಆಗೋಯ್ತು ಫುಲ್ ಕ್ರಶ್. ಮೂವಿ ಸೂಪರ್ ಆಗಿದೆ. ದಯಮಾಡಿ ಎಲ್ಲರೂ ಕನ್ನಡ ಮೂವಿಗೆ ಬಂದು ಸಪೋರ್ಟ್ ಮಾಡಿ, ಕನ್ನಡ ಮೂವಿನ ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ.
ನಿಜವಾಗ್ಲೂ ಖುಷಿ ಇದೆ. ಇನ್ನೊಂದೇನಂತ ಹೇಳಿದ್ರೆ, ಈ ಸಿನಿಮಾಲ್ ನಾನು ಮಾಡಬೇಕಿತ್ತು. ಬಿಗ್ ಬಾಸ್ಗೆ ಹೋಗ್ಬಿಟ್ಟಿದ್ದೆ ಸಡನ್ ಆಗಿ ನಾನು, ಅದಕ್ಕೋಸ್ಕರ ಮಾಡೋಕ್ಕಾಗಿರ್ಲಿಲ್ಲ. ಅಣ್ಣ ನನ್ನ ಕರೆದ್ಬಿಟ್ಟು ಕತೆ ಎಲ್ಲ ಹೇಳಿ ಒಂದು ವಾರ ಡೇಟ್ ಬೇಕು ಅಂದ್ರು. ಖಂಡಿತ ಅಣ್ಣ ಮಾಡ್ತೀನಿ ಅಂತ ಹೇಳಿದೆ. ಸಡನ್ ಆಗಿ ಅವಾಗ ಬಿಗ್ ಬಾಸ್ ಆಫರ್ ಬಂದಿದ್ದಕ್ಕೆ ಹೋಗಿದ್ದು. ನಿಜವಾಗ್ಲೂ ಸಿನಿಮಾನ ಮಾಡಿಲ್ಲ ಅನ್ನೋದು ಬೇಜಾರಾಗ್ತದೆ, ಅಷ್ಟು ಸಕ್ಕತ್ತಾಗಿದೆ. ಫಸ್ಟ್ ಹಾಫು ಬೇರೆ ಥರ ಕೂತ್ಕೊಂಡ್ರೆ ಸೆಕೆಂಡ್ ಹಾಫ್ ಒಂದು ತುದಿಲ್ ಕೂತ್ಕೊಂಡು ನೋಡ್ದಂಗಾಯ್ತು. ಇಡೀ ಸಿನಿಮಾ ಒಂದಾದ್ರೆ ಪಾರ್ವತಿ ತೀರ್ಕೊಂಡಾಗ, ನೇಣು ಹಾಕೊಂಡಾಗ ಅಣ್ಣ ಬಂದ್ಬಿಟ್ಟು ಎಮೋಷನಲ್ ಆಕ್ಟ್ ಮಾಡ್ತಾರೆ ಗೊತ್ತಾ, ಅದೊಂದು ನೆಕ್ಸ್ಟ್ ಲೆವೆಲ್. ವಿನೋದ್ ಅಣ್ಣನ್ನ ಇನ್ನೊಂಥರ ಶೇಡಲ್ಲಿ ಕೇಳ್ತಿದ್ರು ಇಷ್ಟು ವರ್ಷ, ಇನ್ನೊಂದು ಸಿನಿಮಾ ಬೇಕು, ಇನ್ನೊಂಥರ ಶೇಡಲ್ಲಿ ಬೇಕು ಸಿನಿಮಾ ಅಂತ. ಈ ಜಾನರು ನಿಜವಾಗ್ಲೂ ವಿನೋದ್ ಅಣ್ಣ ಮಾಡಿಲ್ಲ. ಬಂದಿದೆ, ಒಂದೊಳ್ಳೆ ಸಿನಿಮಾ ಬಂದಿದೆ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ ಹರಸಿ ಬೆಳೆಸಿ ಅಂತ ಕೇಳ್ಕೊಂತೀನಿ. Thank you so much.
ಮೇಡಮ್ ಎಲ್ಲ ಆಕ್ಟಿಂಗ್ ಹೆಂಗ ಅನ್ಸುತ್ತೆ? ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತಿದ್ದಾರೆ ಅಂತ ಹೇಳಿದ್ರು.
ಇಡೀ ಸಿನಿಮಾ ಪ್ರತಿಯೊಬ್ರು ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್. ಮತ್ತೆ ಮಾಸ್ಟರ್ ಮೇಡಮ್ ಬೇರೆ ಆಕ್ಟ್ ಮಾಡಿದ್ದಾರೆ. ಸಡನ್ ಆಗಿ ಸ್ಕ್ರೀನ್ ಮೇಲೆ ನೋಡಿದ್ರೆ ಫುಲ್ಲು ಖುಷಿ ಆಗೋಯ್ತು. ವಿಸಿಲ್, ಆ ಸೌಂಡು, ಅಂದ್ರೆ ಎಲ್ಲ ಕ್ಯಾರೆಕ್ಟರ್ಸು ಅಷ್ಟೇ ಸಕ್ಕತ್ತಾಗಿದೆ.
ಇನ್ನ ಕ್ಲೈಮ್ಯಾಕ್ಸ್ ಇನ್ನ ಚೆನ್ನಾಗಿದ್ರೆ ಭಾರಿ ಚೆನ್ನಾಗಿರೋದು. ಒಂದ್ ಸ್ವಲ್ಪ ಹೊತ್ತು ನೋಡ್ಬೇಕು ನೋಡ್ಬೇಕು ಅನ್ಸೋದು.
ನೋಡಿದೀರಲ್ಲ, ನಿಮಗೆ ಹೆಂಗ್ ಅನ್ಸ್ತು? ಕರೆಕ್ಟ್ ಆಗಿ ಹೇಳಿ. ಈಗ ನಾನ್ ಹೇಳೋದಕ್ಕಿಂತ ನಮ್ಗೆ ಜನ ಮೆಚ್ಕೋಬೇಕು, ಜನ ಇಷ್ಟಪಡ್ಬೇಕು. ಯಾಕೆಂದ್ರೆ ಅವರೇ ಅವರೇ ಅನ್ನ ಕೊಡೋ ದೇವ್ರು. ಆಕ್ಚುಲಿ ನೋಡಕ್ ಹೋದ್ರೆ ಅವ್ರು ದುಡ್ಡು ಕೊಟ್ಟು ಸಿನಿಮಾ ನೋಡಕ್ ಬಂದಿಲ್ಲ ಅಂದ್ರೆ ನಾವೆಲ್ಲ ಏನೂ ಇಲ್ಲ ಸರ್. ಇಷ್ಟು ಒಳ್ಳೆ ಸಿನಿಮಾ ಮಾಡೋದಕ್ಕೆ ರೀಸನು ಅವರು. ಯಾಕೆಂದ್ರೆ ಯಾವಾಗ್ಲೂ ಹೇಳ್ತಾರೆ, ಸರ್ ಬಾಸ್, ನೀವು ನನ್ಗೆ ನೀವು ಒಳ್ಳೆ ಸಿನಿಮಾ ಕೊಡಿ, ನಾವು ಖಂಡಿತವಾಗಿ ಥಿಯೇಟರ್ ಬಂದು ನೋಡ್ತೀವಿ ಅಂತ. ಈಗ ಒಂದು ಒಳ್ಳೆ ಸಿನಿಮಾ ಬಂದಿದೆ, ದಯವಿಟ್ಟು ಎಲ್ಲಾರು ಥಿಯೇಟರ್ಗೆ ಬಂದು ನೋಡ್ಬೇಕು. ನಾನಂತೂ ಯಾವಾಗ್ಲೂ ಅವ್ರಿಗೆ, ಅವ್ರು ಯಾವ ಸಿನಿಮಾ ಮಾಡಿದ್ರು ಇಲ್ಲಿ ಒಂಚೂರು ಬೆಟರ್ ಮಾಡ್ಬೇಕಿತ್ತು, ಅಲ್ಲೊಂಚೂರು ನೀವು ತಪ್ಪು ಮಾಡಿದಿರ, ಇಲ್ಲೊಂಚೂರು ಬೆಟರ್ ಮಾಡ್ಬೇಕಿತ್ತು ಅಂತ ಹೇಳ್ತೀವಿ. ಈ ಒಂದು ಸಿನಿಮಾದಲ್ಲಿ ನಾವು ಒಂದು ಮಾತು ಹೇಳಕ್ಕಾಗಿಲ್ಲ. ಅಷ್ಟು ಅಚ್ಚುಕಟ್ಟಾಗಿ ಮಾದೇವನಾಗೆ ಅವರು ಫುಲ್ ಏನೋ ಅವತಾರ ಆಗೋಯ್ತು ಅಂತ ಒಂದು ಫೀಲ್ ಆಗತ್ತೆ. ಸೊ ಅವ್ರ ಏನ್ ಕ್ಯಾರೆಕ್ಟರ್ ಅವ್ರು ಕೊಟ್ಟಿದಾರೋ ಅದನ್ನ ಪೂರ್ಣವಾಗಿ ನಿಭಾಯಿಸಿದ್ದಾರೆ. ನನಗಂತೂ ಫುಲ್ ಖುಷಿ, ಫುಲ್ ಪೈಸಾ ವಸೂಲ್. ಆಸ್ ಎ ಫ್ಯಾನ್ ಫುಲ್ ಪೈಸಾ ವಸೂಲ್ ನನ್ಗೆ.
ರಿವ್ಯೂಸ್ ಕೇಳಿ. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕ ಆಯ್ತು ಅಂತ ಅನ್ಸ್ತಾ ಇದೆ. ದಯವಿಟ್ಟು ಯಾರೆಲ್ಲ ಸಿನಿಮಾ ನೋಡಿಲ್ಲ, ಥಿಯೇಟರ್ಗೆ ಬಂದು ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗತ್ತೆ. ಅಂಡ್ ಸಿನಿಮಾ ಯಾರು ನೋಡಿದ್ದಾರೆ, ದಯವಿಟ್ಟು ನಿಮ್ ಫ್ರೆಂಡ್ಸ್ ಫ್ಯಾಮಿಲಿನ ಥಿಯೇಟರ್ಗೆ ಬಂದು ಕರ್ಕೊಂಡ್ ಬನ್ನಿ, ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
Madam, ಹಳ್ಳಿ ಹಳ್ಳಿ ಹುಡುಗಿ ಪಾತ್ರನ ತುಂಬಾ ಇಷ್ಟಪಟ್ಟಿದ್ದಾರೆ ಆಡಿಯನ್ಸ್. ಗ್ಲಾಮರಸ್ ರೋಲ್ಸ್ಗೆ ದೂರ ಆಗಿ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಆ ತರದ್ದು ಅಪ್ರಿಸಿಯೇಷನ್ಗೆಲ್ಲ ಎಷ್ಟು ಖುಷಿ ಆಗುತ್ತೆ?
ಅಯ್ಯೋ, ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಫಸ್ಟ್ ಟೈಮ್ ನಾನು ಕೂಡ ನನ್ನನ್ನ ಒಂದ್ ಲಂಗ ದಾವಣಿಯಲ್ಲಿ ಎಲ್ಲ ಕಾಣಿಸ್ಕೊಳ್ಳೋದು. ಸೊ ಎಲ್ರಿಗೂ ಇಷ್ಟ ಆಗಿದೆ. ನಿನ್ನೆನು ಸೆಲೆಬ್ರಿಟಿ ಶೋ ಅಲ್ಲಿ ಯಾರೆಲ್ಲ ಬಂದ್ರು ಪರ್ಸನಲಿ ನಂಗೆ ಫೋನ್ ಮಾಡಿ ಹೇಳಿದ್ದಾರೆ, ಸೋನಲ್ ಈ ಲುಕ್ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ಯಾ ಅಂತ. ಸೊ ಖುಷಿ ಆಗುತ್ತೆ. ಪ್ರಾಬಬ್ಲಿ ನೆಕ್ಸ್ಟ್ ಇನ್ನೊಂದ್ ಸರ್ತಿ ಲಂಗ ದಾವಣಿಯಲ್ಲಿ ಇನ್ನೊಂದ್ ಸಿನಿಮಾ ಖಂಡಿತ ಮಾಡ್ತೀನಿ.